ಏನು ಶೃಂಗೇರಿ ಮೆಣಸೆ ಭಾಗದಲ್ಲಿ ಪ್ರಾರಂಭ ಮಾಡಿದ್ದೀರಾ, ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ
ಎಲ್ಲರೂ ಬರ್ತಾ ಇದ್ದಾರೆ, ಬಿಸ್ನೆಸ್ ಚೆನ್ನಾಗಿದೆ, ಡೆವಲಪ್ ಆಗ್ತಾ ಇದೆ.
ಯಾವ ಭಾಗಕ್ಕೆ ನೀವು ಒಂದು ಸರ್ವಿಸ್ನ ಕೊಡ್ತಾ ಇದ್ದೀರಾ?
ಚಿಕ್ಕಮಂಗ್ಳೂರ್ವರೆಗೂ ಕೊಡ್ತಾ ಇದ್ದೀವಿ, ಚಿಕ್ಕಮಂಗ್ಳೂರು ಭದ್ರಾವತಿವರೆಗೂ ನಾವು ಹೋಗಿದ್ದೀವಿ.
ಈಗ ಒಂದೆರಡು ಎರಡು ವರ್ಷ ಜರ್ನಿಯಲ್ಲಿ ನಿಮ್ಗೆ ಖುಷಿ ಇದೆ ನಿಮ್ಮ ಒಂದು ಬಿಸ್ನೆಸ್
ಶೃಂಗೇರಿನಲ್ಲಿ ನಾನು ಇದನ್ನ ಮಾಡಿರೋದಕ್ಕೆ ನನಗೆ ಖಂಡಿತ ಖುಷಿ ಇದೆ.
ಆಗಿ? ನಿಮ್ಮ ಒಂದು ಸಮುದಾಯದ ಸಂಘಟನೆ ಯಾವ ರೀತಿ?
ಸಂಘಟನೆಯಲ್ಲಿ ನಾವು ಎಲ್ಲಾ ಒಂದು ಫೀಲ್ಡ್ ಅಲ್ಲೂ ನಾವು ಗುರುತಿಸ್ಕೊಳ್ಬೇಕು ಅಂತ ಈ ಒಂದು ಶೃಂಗೇರಿನಲ್ಲಿ ಶೃಂಗೇರಿ ಕುಂಬಾರ ಯುವ ವೇದಿಕೆ ಅನ್ನೋ ಒಂದು ಸಂಘನ ಹುಟ್ಟಾಕಿದ್ ನಾವು.
ಓಕೆ ಓಕೆ, ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಶೃಂಗೇರಿಯ ಏನು ಗಿಫ್ಟ್ ಸೊಲ್ಯೂಷನ್ ಹಾಗೂ GS ಟ್ರೇಡರ್ಸ್ನ ಮುಖ್ಯಸ್ಥರು ಹಾಗೆ ಕುಂಬಾರ ಯುವ ವೇದಿಕೆ ಶೃಂಗೇರಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಎಸ್ ಚಂದ್ರಶೇಖರ್ ಮೆಣಸೆ ನಮ್ಮ ಜೊತೆ ಇದ್ದಾರೆ. ಚಂದ್ರಶೇಖರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಸೂಪರ್, ಚೆನ್ನಾಗಿದ್ದೀನಿ.
ಚಂದ್ರಶೇಖರ್ ಅವರೇ, ಮೊದಲನೇದಾಗಿ ಈಗ ನಿಮ್ಮ ಒಂದು ಉದ್ಯಮದ ಕುರಿತಾಗಿ ಮಾತಾಡೋದಾದ್ರೆ ಗಿಫ್ಟ್ ಸೊಲ್ಯೂಷನ್ ಎನ್ನುವ ಒಂದು ಸಂಸ್ಥೆಯನ್ನು ಶೃಂಗೇರಿಯಲ್ಲಿ ನೀವು ಸ್ಥಾಪನೆ ಮಾಡಿ ಹೇಗೆ ನಡೀತಾ ಇದೆ ನಿಮ್ಮ ಒಂದು ಕಾರ್ಯಚಟುವಟಿಕೆ?
ಚೆನ್ನಾಗಿದೆ. ಯಾಕಂದ್ರೆ ಶೃಂಗೇರಿನಲ್ಲಿ ಸರೌಂಡಿಂಗ್ ಒಂದು 100 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಯಾರ್ದು ಕೂಡ UPVC manufacturing company ಇವತ್ತಿನವರೆಗೂ ಆಗಿಲ್ಲ.
ಹ್ಮ್
ಸೊ ನಾನು ಬೆಂಗಳೂರಿಂದ ಕೊರೋನಾದಿಂದ ಬೆಂಗಳೂರಿಂದ ಬಂದು ಇಲ್ಲಿ ಸೆಟ್ಲ್ ಆದ್ಮೇಲೆ ಹೊಸದಾಗಿ ಏನಾದ್ರೂ ಮಾಡ್ಬೇಕು, ಇಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ ಹಾರ್ಡ್ವೇರು, ಗಾರೆ ಕೆಲಸ ಅದು ಇದು ಎಲ್ಲ, ಅದೆಲ್ಲ ಏನು ಬೇಡ, ಏನಾದ್ರು ಒಂದು ಹೊಸ ಐಟಮ್ ಇಲ್ಲಿಗೆ ಕೊಡ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇಲ್ಲಿ ನಿಮಗ್ ಗೊತ್ತಿರಂಗೆ ಮಲೆನಾಡಿನಲ್ಲಿ ಮರ ಅದು ಇದೆಲ್ಲ ತುಂಬಾ ಕಷ್ಟ ಇದೆ, ಫಾರೆಸ್ಟ್ ಪ್ರಾಬ್ಲಮ್ ಆಗ್ಲಿ ಇದು ಎಲ್ಲ ತುಂಬಾ ಇರೋದ್ರಿಂದ ನಾವೇನ್ ಮಾಡಿದೆ, ಹೊಸ ಈಗ ಬಿಲ್ಡಿಂಗ್ಗಳೆಲ್ಲ ತುಂಬಾ ಲೇಔಟ್ ಅದು ಇದು ಜಾಸ್ತಿ ಆಗ್ತಾ ಇರೋದ್ರಿಂದ ವಿಂಡೋಸು ಡೋರ್ಸು ಅದು ಇದೆಲ್ಲ ಮನೆಗಳಿಗೆ ಬಹುಮುಖ್ಯವಾದ ಪ್ರಾಡಕ್ಟ್ ಅದು.
ಹ್ಮ್ ಹ್ಮ್ ಹೌದು.
ಸೊ ಅದರಿಂದ ಜನಗಳಿಗೂ ಅನುಕೂಲ ಆಗ್ಲಿ, ನಾನು ಒಂದು ಹೊಸ ಉದ್ಯಮನ ಸ್ಟಾರ್ಟ್ ಮಾಡ್ದಂಗ್ಲೆ ಆಗ್ಲಿ ಅಂದ್ಬಿಟ್ಟು ಶೃಂಗೇರಿ
ಹೇಗೆ ನಡೀತಾ ಇದೆ ಪ್ರಸ್ತುತ ನಿಮ್ಮ ಒಂದು ಉದ್ಯಮ GS traders ಏನು ಶೃಂಗೇರಿ ಮೆಣಸೆ ಭಾಗದಲ್ಲಿ ಪ್ರಾರಂಭ ಮಾಡಿದ್ದೀರಾ, ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ?
ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸು. ಯಾಕಂದ್ರೆ ನಾನು ಕೆಲವೊಂದು ಕಡೆ ನ್ಯೂಸ್ ಪೇಪರಲ್ಲಿ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟೆ, ನಾನು ಪರ್ಸನಲ್ ಆಗಿ ಹೋಗಿ ತುಂಬಾ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಆಗ್ತಾ ಇರೋ ಬಿಲ್ಡಿಂಗ್ ಅನ್ನ ಹೋಗ್ಬಿಟ್ಟು ಮಾತಾಡಿಸ್ದೆ.
ಹ್ಮ್
ಓನರ್ಗಳೆಲ್ಲ ತುಂಬಾ ಖುಷಿ ಪಟ್ರು, ನೀವು ಒಳ್ಳೇದಾಯ್ತು, ಇಲ್ಲಿ ಇಂಥ ಒಂದು ಪ್ರಾಡಕ್ಟ್ ಇರ್ಲಿಲ್ಲ, ನೀವು ಮಾಡಿರೋದು ತುಂಬಾ ಸಂತೋಷ ಆಯ್ತು. ಆದ್ರಿಂದ ತುಂಬಾ ಖುಷಿಯಾಗಿ ಎಲ್ಲರೂ ಬರ್ತಾ ಇದ್ದಾರೆ, ಬಿಸ್ನೆಸ್ ಚೆನ್ನಾಗಿದೆ, ಡೆವಲಪ್ ಆಗ್ತಾ ಇದೆ.
ಓಕೆ, ನಿಮ್ಮ ಒಂದು ಗಿಫ್ಟ್ ಸೊಲ್ಯೂಷನ್ ಅಂದ್ರೆ GS traders ಏನಿದೆ, ಇದರಲ್ಲಿ ಪ್ರಮುಖವಾಗಿ ಯಾವೆಲ್ಲ ಮನೆಗೆ ಬೇಕಾದಂತ ವಸ್ತುಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಯಾವೆಲ್ಲ ಒಂದು ಫೆಸಿಲಿಟಿಗಳು ಲಭ್ಯ ಇದೆ ನಿಮ್ಮಲ್ಲಿ?
ಮತ್ತೆ ನಾನು ಫೆಸಿಲಿಟಿಗಳು ಮೈನ್ ಆಗಿ ಮೈನ್ ಕಾನ್ಸೆಪ್ಟ್ ನಮ್ದು windows and doors.
Okay.
Windows and doors, partitions, ಈಗ ಆಫೀಸ್ ಪಾರ್ಟಿಷನ್ಸ್ ಇರುತ್ತೆ, ಆಮೇಲೆ different type of glass ಈಗ ಒನ್ ವೇ ಗ್ಲಾಸ್ ಇರುತ್ತೆ, ಕ್ಲಿಯರ್ ಗ್ಲಾಸ್ ಇರುತ್ತೆ, ಡಿಸೈನ್ ಗ್ಲಾಸ್ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಎಸ್ಪೆಷಲಿ ಪೂಜಾ ರೂಮ್ಗೆ, ಆಮೇಲೆ ಸ್ಟೇರ್ ಕೇಸ್ಗಳಿಗೆಲ್ಲ ಎಚಿಂಗ್ ಡಿಸೈನ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಇಲ್ಲಿ ಸಾಮಾನ್ಯಗೆಲ್ಲೂ ಇಲ್ಲ. ಒಂದ್ ಬಿಟ್ರೆ ನೀವು ಶಿವಮೊಗ್ಗ ಹೋಗ್ಬೇಕು, ಇಲ್ಲ ಅಂದ್ರೆ ಬೆಂಗಳೂರು, ಇಲ್ಲ ಅಂದ್ರೆ ಮಂಗಳೂರು.
ಎಸ್ ಹ್ಮ್
ಶೃಂಗೇರಿನಲ್ಲಿ ಇಲ್ಲ ಎಚಿಂಗ್ ಗ್ಲಾಸಸ್. ಅದನ್ನು ಕೂಡ ನಾವಿಲ್ಲಿ ರೆಡಿ ಮಾಡ್ಕೊಡ್ತಾ ಇದ್ದೀವಿ. ಈ ದೇವ್ರ ಪೂಜಾ ರೂಮ್ಗೆ ಮೇಯ್ನು ಸಾಮಾನ್ಯವಾಗಿ ಯಾವುದೇ ಮನೆಯಲ್ಲಿ ಪೂಜಾ ರೂಮ್ಗೆ ಗ್ಲಾಸ್ ಮಾಡಿದ್ರೆ ಡಿಸೈನ್ ದೇವ್ರ ಪಿಕ್ಚರ್ ಯಾವ್ದೋ ಒಂದು ಪಿಕ್ಚರ್ ಹಾಕಿ ಕಲರ್ ಮಾಡಿದಿರ ಗ್ಲಾಸಸ್ ಹಾಕಲ್ಲ.
ಓಕೆ.
ಸೊ ಅದನ್ನ ನಾವಿಲ್ಲೇ ಮಾಡ್ಕೊಡ್ತಾ ಇದೀವಿ ಎಚಿಂಗ್ ಮಾಡಿ.
ಅಂದ್ರೆ ನಿಮ್ಮ ಒಂದು ಏನು ಮೆಣಸೆ ಭಾಗದಲ್ಲಿ ನಿಮ್ಮ ಒಂದು ಕೇಂದ್ರ ಕಚೇರಿ ಇರುವಂಥದ್ದು, ನಿಮ್ಮ ಆಫೀಸ್ ಇರುವಂಥದ್ದು.
ಹೌದು,
ನೀವು ಯಾವ್ಯಾವ ಭಾಗಕ್ಕೆ ನೀವು ಏನು ಸರ್ವಿಸ್ನ ಕೊಡ್ತಾ ಇದ್ದೀರಿ?
ಇದು ಆಲ್ಮೋಸ್ಟ್ ಅಲ್ಲಿ ಚಿಕ್ಕಮಂಗ್ಳೂರ್ವರೆಗೂ ಕೊಡ್ತಾ ಇದೀವಿ. ಚಿಕ್ಕಮಂಗ್ಳೂರು, ಭದ್ರಾವತಿವರೆಗೂ ನಾವು ಹೋಗಿದ್ದೀವಿ ಆಲ್ರೆಡಿ. ಇವಾಗ ಇನ್ನೂ ದೂರದಿಂದ ಎಲ್ಲ ಕೇಳ್ತಾರೆ, ಬಟ್ ನಮ್ಗೆ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಎಕ್ಸಸ್ ಆಗೋದ್ರಿಂದ ನಮ್ಗೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು.
ಓಕೆ
ಸೊ ನಾವು ಇನ್ನೊಂದು ಕ್ವಾಲಿಟಿನಲ್ಲಿ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಾ ಇಲ್ಲ. ಆಮೇಲೆ ಯಾವುದೇ ಕಾರಣಕ್ಕೂ ನಾವು ಚೈನಾ ಮೆಟೀರಿಯಲ್ಸ್ ಯೂಸ್ ಮಾಡ್ತಾ ಇಲ್ಲ.
Okay.
Purely Indian make material use ಮಾಡ್ತಾ ಇದೀವಿ. ಮಿನಿಮಮ್ 50 ವರ್ಷ ನಾವು ಗ್ಯಾರಂಟಿ ಕೊಡ್ತಾ ಇದೀವಿ ಪ್ರಾಡಕ್ಟ್ಗೆ.
ಅಂದ್ರೆ ನಿಮ್ಮ ಒಂದು ಏನು ನೀವೊಂದು ಮನೆಗೆ ಅಥವಾ ಡೋರು, ವಿಂಡೋಸ್, ಪಾರ್ಟಿಷನ್ ಏನ್ ಮಾಡ್ತೀರಾ, ಅದು ಸ್ವತಃ ನೀವೇ ಅದು ಅಂದ್ರೆ ನಿಮ್ಮ ಒಂದು ಕಾರ್ಮಿಕರ ಕೆಲಸ ಮಾಡುವಂಥದ್ದು, ವಸ್ತುಗಳನ್ನ ಅದನ್ನು ಕೂಡ ನೀವೇ ರೆಡಿ ಮಾಡ್ಕೊಳ್ತೀರಾ ಏನದು?
ಇಲ್ಲ, ಅದರದ್ದು ರಾ ಮೆಟೀರಿಯಲ್ ನಮ್ಗೆ ಹೈದರಾಬಾದಿಂದ ಬರುತ್ತೆ.
ಓಕೆ.
ಹೈದರಾಬಾದ್, ಬೆಂಗಳೂರಿಂದ ನಾವು ತರಿಸ್ತೀವಿ. 20 ಫೀಟ್ ಲೆಂತ್ ಬರುತ್ತೆ ಅದು.
ಹ್ಮ್ ಹ್ಮ್
ಈಗ UPVC product 20 feet length ಬರುತ್ತೆ.
ಹ್ಮ್
ಅದನ್ನ ನಾವಿಲ್ಲಿ ನಮ್ಮ ಏನ್ ಕಸ್ಟಮರ್ಸ್ ಇರ್ತಾರೆ ಅವ್ರದ್ದು ಆಸ್ ಪರ್ ಡಿಸೈನ್, ಅವ್ರ ವಿಂಡೋ ಡಿಸೈನ್ ಹೇಗಿರುತ್ತೆ ಅದ್ರ ಪ್ರಕಾರ ನಾವು ಕಟ್ ಮಾಡಿ, ಮಿಷಿನರೀಸ್ ಯಾವುದನ್ನು ಹ್ಯಾಂಡ್ ಮೇಡ್ ಇಲ್ಲ, everything will done by machine.
ಹ್ಮ್ ಹ್ಮ್ Okay
Machine cutting ಕೂಡ ಮೆಷಿನ್ ಅಲ್ಲಿ ಆಗುತ್ತೆ. ಆಲ್ ಕಾರ್ನರ್ಸ್ ಮೋಲ್ಡ್ ಆಗುತ್ತೆ. It's a heat process moulding.
Okay
So ನಾವು ಯಾವುದೇ ಕಾರಣಕ್ಕೂ ಸ್ಕ್ರೂಗಳು ಯೂಸ್ ಮಾಡಿ ಜಾಯಿಂಟ್ ಮಾಡಲ್ಲ.
ಓಕೆ. ಅಂದ್ರೆ ನೀವೀಗ ಹಿಂದೆ ನೀವು ಹೇಳಿದ್ರೆ ನೀವು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಗಿಫ್ಟ್ ಸೊಲ್ಯೂಷನ್ ಎನ್ನುವ ಇದ್ರ ಅಂದ್ರೆ 20-25 ವರ್ಷಗಳ ಅನುಭವ, ಆ ಒಂದು ಅನುಭವ ನಿಮ್ಮ ಒಂದು ಬಿಸ್ನೆಸ್ಗೆ ಎಷ್ಟು ಅನುಕೂಲಕರವಾಗಿದೆ?
ಖಂಡಿತ ಅದು ಅಲ್ಲಿ ನಾನು ಮಾಡ್ತಾ ಇರೋ ಬಿಸ್ನೆಸ್ಸೇ, ಮಾಡ್ತಾ ಇದ್ದ ಬಿಸ್ನೆಸ್ಸೇ ಬೇರೆ. ಆಕ್ಚುಲಿ ಗಿಫ್ಟ್ ಸೊಲ್ಯೂಷನ್ ಅಂದ್ರೆ we are into the like trophies, glass mementos manufacturing, ಆಮೇಲೆ highly related to software companies.
ಹ್ಮ್ hmm okay Okay.
So ಇಲ್ಲಿ ಮಲ್ನಾಡ್ ಬಂದಾಗ ನಾನು ಅದನ್ನ ಮಾಡಿದ್ರೆ ನಡೆಯಲ್ಲ ಅಂತ ಯೋಚನೆ ಮಾಡ್ಬಿಟ್ಟು ಇಲ್ಲಿ ಏನಾದ್ರು ಡೈಲಿ ಮೂವಿಂಗ್ ಪ್ರಾಡಕ್ಟ್ ಏನಾದ್ರು ನಾವು ಮಾಡ್ಬೇಕು ಅಂದ್ಬಿಟ್ಟು ನಾನು UPVCಗೆ ಕನ್ವರ್ಟ್ ಆದೆ.
ಹ್ಮ್ okay okay okay. UPVC present ಯಾವ ರೀತಿಯಾಗಿದೆ ನಿಮ್ದೀಗ?
ಚೆನ್ನಾಗಿದೆ, ಯಾಕಂದ್ರೆ ಇಲ್ಲಿ ಮಲ್ನಾಡಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋ ಐಟಮ್.
ಹ್ಮ್
ನೀವು ವುಡ್ ಹಾಕಿದ್ರೆ ಮ್ಯಾಕ್ಸಿಮಮ್ 10ರಿಂದ 15 ವರ್ಷ ಮಲ್ನಾಡಲ್ಲಿ.
ಹ್ಮ್
ಈ ಓವರ್ ಮಳೆಗಳು ಇರೋದ್ರಿಂದ ಯಾವುದೇ ಕಾರಣಕ್ಕೂ ವುಡ್ ನಿಲ್ಲಲ್ಲ.
ಕರೆಕ್ಟ್, ಹೌದು
ಪ್ಲೈವುಡ್ ಡೋರ್ಸ್ ನೀವು ಮಾಡಿದ್ರೆ ಮ್ಯಾಕ್ಸಿಮಮ್ ನಮ್ಮ 2ರಿಂದ 3 ವರ್ಷ, ಆಮೇಲೆ ಡೋರ್ಸ್ ಎಲ್ಲ ಟೈಟ್ ಆಗಕ್ ಶುರು ಆಗುತ್ತೆ.
ಕರೆಕ್ಟ್, ಹೌದು.
ಬಟ್ ಇದೇ ನೀವು UPVC ನಲ್ಲಿ ಸ್ಲೈಡಿಂಗ್ ಮಾಡಿದ್ರಿ, ಸ್ಲೈಡಿಂಗ್ ಡೋರ್ ಮಾಡಿದ್ರಿ, ವಾಲ್ಡ್ರೂಫ್ ಮಾಡಿದ್ರಿ, ಕಿಟಕಿಗಳು ಮಾಡಿದ್ರಿ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಮಳೆಗಾಲದಲ್ಲಿ ಅದು ಉಬ್ಬಲ್ಲ, ಆಮೇಲೆ ಡೋರ್ಗಳು ಟೈಟ್ ಆಗಲ್ಲ.
ಹ್ಮ್
ಇನ್ ಕೇಸ್ ನಿಮ್ಗೆ ಮಳೆ ನೀರ್ ಬಿದ್ದು ಪಾಚಿ ಕಟ್ಟಿ ಅದು ಏನಾದ್ರು ಕಲರ್ ಚೇಂಜ್ ಆಯ್ತಂದ್ರೆ ನೀವು ಆಸ್ ಪರ್ ನೀವೇನ್ ಕಾರ್ ಪ್ರೆಷರ್ ವಾಶ್ ಮಾಡ್ತಿರಲ್ಲ ಆ ರೀತಿ ವಾಶ್ ಮಾಡ್ಬೋದು.
ಹ್ಮ್ ಓಕೆ.
ವಾಶ್ ಮಾಡ್ಬಿಟ್ಟು ನೀವು ರೀಫಿಟ್ಟಿಂಗ್ ಮಾಡ್ಕೊಬೋದು.
ಅಂದ್ರೆ ಬೆಟರ್, ಅಂದ್ರೆ ಈಗ ಪ್ಲೈವುಡ್ ವುಡ್ಡಿಗೆ ಹೋಲ್ಸ್ಕೊಂಡ್ರೆ ಇದು ಬೆಟರ್.
100% ಬೆಟರ್. ಅಂಡ್ ಇದರಲ್ಲಿ ನಾವು ನಿಮ್ಗೆ ಮಸ್ಕ್ಯೂಟೋ ನೆಟ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್
ಇನ್ ಕೇಸ್ 2 ಟ್ರ್ಯಾಕ್ ಇದೆ, 3 ಟ್ರ್ಯಾಕ್ ಇದೆ, ಆಮೇಲೆ sliding up to 7 feet 10 feet doors ಮಾಡ್ಬೋದು.
ಹ್ಮ್
ಇದೆಲ್ಲ ಫೆಸಿಲಿಟೀಸ್ ಇದರಲ್ಲಿ ತುಂಬಾ ಈಸಿ ಆಗಿದೆ. And everything will be detachable.
ಹ್ಮ್
ನೀವು ಅದನ್ನ ತೆಗೆದ್ಬಿಟ್ಟು ವಾಶ್ ಮಾಡಿ ಮತ್ತೆ ರಿಫಿಟ್ಟಿಂಗ್ ಮಾಡ್ಕೊಬೋದು.
ರಿಫಿಟ್ಟಿಂಗ್ ಮಾಡೋದು ಕೂಡ ಅವಕಾಶ ಇದೆ.
ಹೌದು.
Okay, done.
ನಿಮ್ಮ ಒಂದು ಉದ್ಯಮ ಈಗ ಪ್ರಾರಂಭವಾಗಿ ಎಷ್ಟು ವರ್ಷ ಆಯ್ತು? ಈಗ ಒಂದು ಮೆಣಸೆ ಭಾಗದಲ್ಲಿ 1.5 years.
ಈಗ 1.5 ಇಯರ್ಸ್ ಆಗಿದೆ, But very good response.
ಅಂದ್ರೆ ಈಗ ಒಂದು ಒಂದೆರಡು ಎರಡು ವರ್ಷ ಜರ್ನಿಯಲ್ಲಿ ನಿಮ್ಗೆ ಖುಷಿ ಇದೆ ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ?
ಖಂಡಿತ ಖಂಡಿತ. ಶೃಂಗೇರಿನಲ್ಲಿ ನಾನು ಇದನ್ನ ಮಾಡಿರೋದಕ್ಕೆ ನನಗೆ ಖಂಡಿತ ಖುಷಿ ಇದೆ. ಯಾಕಂದ್ರೆ ಎಲ್ಲಾ ಜನರು ಇಷ್ಟಪಟ್ಟು ಬರ್ತಾ ಇದ್ದಾರೆ.
ಎಸ್.
ಹೊಸದಾಗಿ ಒಂದು ಮಾಡಿದೀರಾ, ನಮ್ಗೆ ಅಲ್ಲಿ ಎಲ್ಲೋ ಹೋಗ್ಬಿಟ್ಟು ಮರ ತಗೋಬೇಕಾಗಿತ್ತು. ಈಗ ಎಸ್ಪೆಷಲಿ ಕಾರ್ಪೆಂಟರ್ಗಳಿಗೆ ನೀವು ಶೃಂಗೇರಿನಲ್ಲಿ ಒಂದು ಸ್ಕ್ವೇರ್ ಫೀಟ್ ಕೆಲಸ ಮಾಡ್ಬೇಕಂದ್ರೆ ನೀವು 250 ರೂಪಾಯಿ ಕೊಡ್ಬೇಕು.
ಕರೆಕ್ಟ್.
ಅದೇ ನಮ್ದು 1 ಸ್ಕ್ವೇರ್ ಫೀಟ್ 400-500 ರೂಪಾಯಿ ನಿಮ್ಗೆ ಕೆಲಸನೇ ಮುಗ್ದೋಗುತ್ತೆ ವಿತ್ ಮೆಟೀರಿಯಲ್.
ಓಕೆ.
ಅವರಿಗೆ ಮೆಟೀರಿಯಲ್ ಕೊಟ್ಟು ನೀವು 250 ರೂಪಾಯಿ ಕೂಲಿ ಕೊಡ್ಬೇಕು.
ಎಸ್.
ಇದು ಹಾಗಲ್ಲ, 500-600 ರೂಪಾಯಿಗೆ ನಿಮ್ಗೆ ವಿತ್ ಮೆಟೀರಿಯಲ್ ನಿಮ್ ಕೆಲಸನೇ ಮುಗ್ದೋಗುತ್ತೆ, ವಿತ್ ಮೆಟೀರಿಯಲ್ ಕೆಲಸ ಮುಗ್ದೋಗುತ್ತೆ.
ವಿತ್ ಮೆಟೀರಿಯಲ್ ಕೆಲಸ ಮಾಡ್ತೀವಿ.
And durability minimum 50 years.
S.
ಮಲೆನಾಡಿನಲ್ಲಿ ನೀವು ವ್ಯಾರಂಟಿ ಕೂಡ ಅಷ್ಟಿರುತ್ತೆ.
ವ್ಯಾರಂಟಿ ಕೂಡ ಅಷ್ಟೇ ಇಂಪಾರ್ಟೆಂಟ್.
ವ್ಯಾರಂಟಿ ಕೂಡ ಇನ್ ಕೇಸ್ ನಿಮ್ಗೆ 10ರಿಂದ 15 ವರ್ಷ ನಾವು ಫ್ರೀ ಸರ್ವಿಸ್ ಕೊಡ್ತೀವಿ. ಯಾಕಂದ್ರೆ ನಾವು ಹಾಕೋ ಮೆಟೀರಿಯಲ್ ಆಗಿದೆ. ಸೊ ನಾವು ಖಡಾಖಂಡಿತವಾಗಿ ಹೇಳ್ತೀವಿ, ನಿಮ್ಗೆ 15 ವರ್ಷ ಮಿನಿಮಮ್ ಏನೇ ಪ್ರಾಬ್ಲಮ್ ಬಂದ್ರು ನಾವು ಅದನ್ನ ಬಂದು ರೆಡಿ ಮಾಡ್ಕೊಡ್ತೀವಿ ಅಂತ ಪಾರ್ಟಿಗಳಿಗೆ ನಾವು ಗ್ಯಾರಂಟಿ ಕೊಡ್ತಾ ಇದೀವಿ.
ಓಕೆ. ಹಾಂ. ಓಕೆ. ಚಂದ್ರಶೇಖರ್ ಅವರು ಒಂದು ಕಡೆ ಉದ್ಯಮದಲ್ಲಿ ಒಂದು ಕಡೆ ಮಾತಾಡಿದ್ದಾರೆ, ಇನ್ನೊಂದು ಕಡೆ ಕುಂಬಾರ ಯುವ ವೇದಿಕೆ ಶೃಂಗೇರಿಯ ಅಧ್ಯಕ್ಷ ಆಗಿರುವಂಥದ್ದು.
ಹೌದು.
ಹೇಗೆ ನಡೀತಾ ಇದೆ ನಿಮ್ಮ ಕುಂಬಾರ ಯುವ ವೇದಿಕೆ ಶೃಂಗೇರಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಮುದಾಯದ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಈ ಹಿಂದೆ ನಾನು ಸುಮಾರು ಒಂದು 6 ತಿಂಗಳ ಹಿಂದೆ ಈ ಕುಂಬಾರ ವೇದಿಕೆಯ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೆ ಶೃಂಗೇರಿಯಲ್ಲಿ.
ಹ್ಮ್.
ನಿಮಗೂ ಗೊತ್ತಿದೆ, ನಾನು ನಿಮ್ಮ ಹತ್ರನೂ ಬಂದಿದ್ದೆ. ಸೊ ಆಲ್ರೆಡಿ ಏನಾಗಿತ್ತು, ಇಲ್ಲಿ ಒಂದು 15-20 ವರ್ಷ ಆಗಿತ್ತು ನಮ್ಮ ಕುಂಬಾರ ಸಂಘ ಕಂಪ್ಲೀಟ್ ಆಗಿ ನಿಂತು ಹೋಗಿ.
ಹ್ಮ್.
ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು.
ಹ್ಮ್.
ನಾನೀಗ ಎಲ್ಲರನ್ನೂ ಹಳಬ್ರನ್ನು ಕೂಡ ಎಲ್ಲರನ್ನು ಕರೆದ್ಬಿಟ್ಟು ಹಳೆಯದು ಏನು ಡಿಸ್ಪ್ಯೂಟ್ ಆಗಿತ್ತು, ಏನು ಪ್ರಾಬ್ಲಮ್ಗಳಾಗಿತ್ತು ಅದೆಲ್ಲ ಬಿಟ್ಬಿಡಿ, ಈಗ ಹೊಸದಾಗಿ ಏನಾರು ಒಂದು ಮಾಡೋಣ ನಾವು ಎಲ್ಲರೂ ಒಟ್ಟಾಗಿ, ನಾವು ಯಾವುದನ್ನು ಹಳೇದನ್ನ ಕೆದ್ಕೊಂಡು ಹೋಗೋದು ಬೇಡ.
ಹ್ಮ್. ಹ್ಮ್. ಎಸ್.
ಸೊ ಹಾಗಾಗಿ ನಾನೇನ್ ಮಾಡಿದೆ, ಹೆಚ್ಚಿನ ಯುವಕರು ಕುಂಬಾರರ ಯುವಕರು ಹೊರಗಡೆ ಬರಲಿ, ಅವ್ರೇನು ನೆಕ್ಸ್ಟ್ ಇನ್ ಫ್ಯೂಚರ್ ಅವ್ರ ಮಕ್ಕಳಿಗೆ ಅವ್ರ ಇವ್ರಿಗೆಲ್ಲ ಅನುಕೂಲಗಳಾಗ್ಲಿ. ಈಗ ಆಲ್ರೆಡಿ ನಮಗ್ ಗೊತ್ತಿದೆ, ಕುಂಬಾರರು ಅಂದ್ರೆ ನಮ್ದು ನಿಗಮ ಮಂಡಳಿ ಕೂಡ ಸ್ಟಾರ್ಟ್ ಆಯ್ತು, ಸರ್ಕಾರದಿಂದ ನಿಗಮ ಮಂಡಳಿ ಆಯ್ತು. ಆದ್ರೆ ಅದರಿಂದ ನಮ್ಗೇನು ಇವತ್ತಿನವರೆಗೂ ಉಪಯೋಗ ಇಲ್ಲ, ಬರೀ ಹೆಸರಿಗೆ ಮಾತ್ರ ನಿಗಮ ಮಂಡಳಿ ಆಗಿದೆ. ಹಾಗಾಗಿ ನಾವೆಲ್ಲರೂ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ನಾವು ಒಟ್ಟಾಗಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ನಾವು ಆ ರಾಜ್ಯದಲ್ಲಿ ದೇಶದಲ್ಲಿ ಒಟ್ಟಾಗ್ಬೇಕಂದ್ರೆ ನಾವು ಲೋಕಲ್ ಗ್ರಾಮ ಮಟ್ಟದಲ್ಲಿ ನಾವೇನ್ ನಮ್ಮ ಕುಂಬಾರ ನಮ್ಮ ಸಮುದಾಯ ಇದೆ, ಅವರೆಲ್ಲರೂ ಒಟ್ಟಾಗಿ ಒಂದು ಸಂಘಟನೆ ಮಾಡಬೇಕು. ಸಂಘಟನೆಯಲ್ಲಿ ನಾವು ಎಲ್ಲ ಒಂದು ಫೀಲ್ಡಲ್ಲೂ ನಾವು ಗುರುತಿಸ್ಕೊಳ್ಬೇಕು ಅಂತ ಈ ಒಂದು ಶೃಂಗೇರಿನಲ್ಲಿ ಶೃಂಗೇರಿ ಕುಂಬಾರ ಯುವ ವೇದಿಕೆ ಅನ್ನೋ ಒಂದು ಸಂಘನ ಹುಟ್ಟಾಕಿದ್ ನಾವು.
ಓಕೆ. ಓಕೆ. ಅದರ ಜೊತೆಲಿ ಈಗ ಇನ್ನೊಂದು, ಈಗ ಹಿಂದೆ ನೀವು ಕ್ರೀಡಾ ಚಟುವಟಿಕೆ ಕಾರ್ಯಕ್ರಮ, ಈಗ ಸಾಂಸ್ಕೃತಿಕ ವೈಭವ ಅಂತ ಮತ್ತೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮ ಯಾವ ರೀತಿ ಅಂತ ಒಂದು ಕಾರ್ಯಕ್ರಮದ ಕುರಿತಾಗಿ ಏನ್ ಹೇಳ್ತೀರಾ?
ಈಗ ನಾವು ಶೃಂಗೇರಿ ಕುಂಬಾರ ಯುವ ವೇದಿಕೆ ನಾವು ಶುರು ಮಾಡಿದಾಗಲೇ ಫಸ್ಟೇ ನಾನು ಎಲ್ಲರಿಗೂ ಹೇಳಿದ್ದೆ, ವರ್ಷದಲ್ಲಿ ನಾವು 2 ಸರಿ ಇಡೀ ನಾವು ನಮ್ಮ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಎಲ್ಲರೂ ನಾವು ಅಟ್ಲೀಸ್ಟ್ ವರ್ಷದಲ್ಲಿ 2 ಸರಿ ಆದ್ರೂ ನಾವು ಸೇರ್ಬೇಕು, ಕುಟುಂಬ ಸಮೇತರಾಗಿ ಸೇರ್ಬೇಕು. ಅವಾಗ ನಮ್ಮ ಕುಂದುಕೊರತೆಗಳನ್ನ ನಾವು ಚರ್ಚೆ ಮಾಡ್ಲಿಕ್ಕೆ ಮತ್ತೆ ನಮ್ಮಲ್ಲಿರುವಂತಹ ಪ್ರತಿಭೆಗಳನ್ನ ಕ್ರೀಡಾ ಇದಾಗ್ಲಿ ಸಾಂಸ್ಕೃತಿಕ ಆಗ್ಲಿ ಪ್ರತಿಭೆಗಳನ್ನ ನಾವು ಹೊರತರಕ್ ಸಾಧ್ಯ ಆಗುತ್ತೆ. ಆಮೇಲೆ ಎಲ್ಲರೂ ಧೈರ್ಯವಾಗಿ ನಾವು ಮಾತ್ರ ಇರೋದು, ಬೇರೆ ಹೊರಗಡೆಯವ್ರು ಯಾರು ಇಲ್ಲ ಅನ್ನೋ ಒಂದು ಧೈರ್ಯದಿಂದ ಪ್ರತಿಯೊಂದು ಕ್ರೀಡಾಕೂಟದಲ್ಲಾಗ್ಲಿ ಸಾಂಸ್ಕೃತಿಕ ಆಗ್ಲಿ ಯಾವುದೇ ಒಂದು ವಿಚಾರದಾಗ್ಲಾಗ್ಲಿ ಫಾರ್ವರ್ಡ್ ಆಗಿ ಮುಂದಕ್ಕೆ ಬರ್ತಾರೆ ಅನ್ನೋ ಒಂದು ಇಂಟೆನ್ಷನ್ ಇಂದ ಈ ಸಾಂಸ್ಕೃತಿಕ ವೈಭವ ಅಂತ ಕಾರ್ಯಕ್ರಮವನ್ನ ಈಗ ನಾವು ಆಕ್ಚುಲಿ ಆಗಸ್ಟ್ 31ನೇ ತಾರೀಕು ಫಿಕ್ಸ್ ಮಾಡಿದ್ವಿ. ಅನಿವಾರ್ಯ ಕಾರಣ ಒಂದು ಮಳೆ, ಒಂದು ಗಣೇಶ ಹಬ್ಬ ತುಂಬಾ ಹತ್ರ ಇದ್ದಿದ್ರಿಂದ ಅದನ್ನ 7ನೇ ತಾರೀಕು ಭಾನುವಾರ ಈ ರಾಘವೇಂದ್ರ ಸ್ವಾಮಿ ಮಠ ಕಲ್ಕಟ್ಟೆ ಶೃಂಗೇರಿನಲ್ಲಿ ಆಯೋಜನೆ ಮಾಡಿದೀವಿ. ಈಗಾಗಲೇ ಇನ್ವಿಟೇಷನ್ಸ್ ಎಲ್ಲ ನಾವು ಹಂಚೋದಕ್ಕೆ ಶುರು ಮಾಡಿದೀವಿ. ಇದರಲ್ಲಿ ಅದ್ಭುತವಾದ ಕೆಲವೊಂದು ಕುಟುಂಬ ಸಮೇತರಾಗಿ ಭಾಗವಹಿಸಬೇಕಾದಂತ ಕೆಲವೊಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದೀವಿ.
ಓಕೆ, ಆ ಒಂದು ಕಾರ್ಯಕ್ರಮದಲ್ಲಿ ಏನೆಲ್ಲ ಇರುತ್ತೆ ವಿಶೇಷವಾಗಿ?
ವಿಶೇಷವಾಗಿ ಬೆಳಿಗ್ಗೆ ಭಾನುವಾರ 8ರಿಂದ 9 ಗಂಟೆವರೆಗೂ ಒಂದು ಗಣಪತಿ ಹೋಮ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ. 1 ಗಂಟೆ ನಂತರ 1 ಗಂಟೆಗೆ ಬೆಳಿಗ್ಗೆ 8ರಿಂದ 9, 9 ಗಂಟೆ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಫಸ್ಟು ಗ್ರೂಪ್ 1ರಿಂದ 10 ವರ್ಷದ ಒಳಗಿನ ಮಕ್ಕಳಿಗೆ ಕಾರ್ಯಕ್ರಮ ಇಟ್ಟಿದ್ದೀವಿ. ಅಂದ್ರೆ ಸೋಲೋ ಹಾಡುಗಾರಿಕೆ, ಆಮೇಲೆ ಸೋಲೋ ನೃತ್ಯ, ಯುಗಳ ಗೀತೆ, ಜೋಡಿ ನೃತ್ಯ, ಛದ್ಮವೇಷ ಮತ್ತು ಕಿರುನಾಟಕ ಅಥವಾ ಏಕಪಾತ್ರ ಅಭಿನಯ. ಇನ್ನು ಮುಖ್ಯವಾಗಿ ನಮ್ಮ ಹರಿಹರಪುರದ ಕುಮಾರಿ ವರ್ಷಿಣಿ ಮತ್ತು ವಂದಿತ್ ಹರಿಹರಪುರ ಇವರಿಂದ ಗೀತಗಾಯನ ಕಾರ್ಯಕ್ರಮ ಇದೆ. ಆನಂತರ ಕಿರು ನಗೆ ನಾಟಕ ರಾಮು ಕಲಾ ಬಳಗ ರಾಮಕೃಷ್ಣ ಹೆಚ್ಚೆ ಕೊಪ್ಪ ಇವರಿಂದ ಒಂದು ಕಿರು ನಾಟಕಗಳಿದೆ. ಮತ್ತೆ ವಿಶೇಷವಾಗಿ ದಂಪತಿಗಳಿಗೆ ಆದರ್ಶ ದಂಪತಿಗಳ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ.
ಓಕೆ, ಈ ಒಂದು ಕಾರ್ಯಕ್ರಮ ಎಷ್ಟನೇ ತಾರೀಕು ನಡೆಯುವಂಥದ್ದು?
7ನೇ ತಾರೀಕು ಸೆಪ್ಟೆಂಬರ್ 7 ಭಾನುವಾರ ಬೆಳಿಗ್ಗೆ 8ರಿಂದ ಆಲ್ಮೋಸ್ಟ್ ಅಲ್ಲಿ ರಾತ್ರಿ 8 ಗಂಟೆವರೆಗೂ ಇರುತ್ತೆ.
ಅಂದ್ರೆ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಏನ್ ಹೇಳ್ತೀರಾ ಓವರ್ ಆಲ್ ಆಗಿ?
ಓವರಾಲ್ ಆಗಿ ಇದು ಇಂಟೆನ್ಷನ್ ಇಷ್ಟೇ, ಕುಟುಂಬ ಸಮೇತರಾಗಿ ನಮ್ಮ ಸಮಾಜ ಬಾಂಧವರು, ಕುಂಬಾರ ಬಾಂಧವರು ಎಲ್ಲರೂ ಭಾಗವಹಿಸಬೇಕು. ಮಕ್ಕಳು ಸಮೇತ, ಇದು ಏಜ್ ಲಿಮಿಟ್ ಇಲ್ಲ, ಪ್ರತಿಯೊಬ್ರು ಮನೆಯಲ್ಲಿ ಪ್ರತಿಯೊಬ್ರು ಬಂದು ಭಾಗವಹಿಸಬೇಕು. ಹಾಗೂ ಮುಂದಿನ ದಿನಗಳಲ್ಲಿ ನಮ್ಮ ಈ ಸಂಘಟನೆಗೆ ಅವರೆಲ್ಲ ಕೈ ಜೋಡಿಸ್ಬೇಕು. ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಆ ಸಭೆಯಲ್ಲಿ ಅವರಿಗೆ ಸರಿಯಾಗಿ ತಿಳಿ ಹೇಳಿ, ಕಾರ್ಯಕ್ರಮದ ಈ ತರ ಕಾರ್ಯಕ್ರಮ ಮಾಡೋದ್ ಮುಖಾಂತರ ನಮ್ಮವ್ರನ್ನೆಲ್ಲ ಕೆಲವರು ನಮ್ಮಲ್ಲಿ ಏನಂದ್ರೆ ನಮ್ಮ ಕುಂಬಾರಿಗೆ ನಿಮ್ಗೆ ಓಪನ್ ಆಗಿ ಹೇಳ್ಬೇಕಂದ್ರೆ ಸ್ವಲ್ಪ ಹಿಂಜರಿತ ಜಾಸ್ತಿ, ನಾಚಿಕೆ ಜಾಸ್ತಿ, ಆಮೇಲೆ ಧೈರ್ಯ ಕಡಿಮೆ. ಅಟ್ಲೀಸ್ಟ್ ಇಂಥ ಕಾರ್ಯಕ್ರಮಗಳಿಗೆ ಅವ್ರು ಬಂದ್ರೆ ಅವ್ರನ್ನ ಹುರಿದುಂಬಿಸಿ ಇಂಥ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವ್ರು ಸ್ವಲ್ಪ ಮೆಂಟಾಲಿಟಿ ಚೇಂಜ್ ಆಗ್ಲಿ ಅನ್ನೋ ಒಂದೇ ಇಂಟೆನ್ಷನ್ ಇಂದ ನಾವು ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಅದು
ಅನ್ನ ಮುಂದಿನ ದಿನಗಳಲ್ಲಿ ಈ ಗ್ರಾಮ ಪಂಚಾಯತ್ ಬೇರೆ ಬೇರೆ ಚುನಾವಣೆಗಳಲ್ಲಿ ನಿಲ್ಲುವ ಏನಾದ್ರು ಆಸಕ್ತಿ ಇದೆಯಾ?
ಇಲ್ಲ, ಖಂಡಿತ ನನ್ಗೆ ಫಸ್ಟ್ ಇಂಟೆನ್ಷನ್ ಇರೋದು ನಮ್ಮ ಶೃಂಗೇರಿ ತಾಲೂಕಿನಲ್ಲಿ ನಮ್ಮ ಕುಂಬಾರ ಸಮುದಾಯವನ್ನ ನಾನು ಮುಂದೆ ತರಬೇಕು.
ಇವರೆಲ್ಲರೂ ನನ್ಕಿಂತ ಮೊದಲಾಗಿ ಇನ್ನೂ ಕೆಲವರೆಲ್ಲ ಇದ್ದಾರೆ, ನಮ್ಮ ಕುಂಬಾರರಲ್ಲೇ ತುಂಬಾ ಜನ ಇದ್ದಾರೆ, ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಅವರು ಈ ಎಲ್ಲಾ ಕೆಲವೊಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸದಿರ ಸ್ವಲ್ಪ ಹಿಂದೆ ಉಳಿದಿದ್ದಾರೆ. ಅವರಿಗೆಲ್ಲ ತಿಳಿ ಹೇಳಿ ಫಸ್ಟ್ ನಮ್ಮ ಸಮುದಾಯದವ್ರನ್ನೆಲ್ಲ ನಾವು ಒಗ್ಗೂಡ್ಸಿದ್ರೆ ನಾಳೆ ದಿವಸ ಮುಂದಿನ ದಿವಸದಲ್ಲಿ ನಾವು ರಾಜಕೀಯದ ಬಗ್ಗೆ ಚಿಂತೆ ಮಾಡ್ಬೋದು ಅನ್ಕೊಂಡಿದೀನಿ.
ಓಕೆ, ಚಂದ್ರಶೇಖರ್, ಕೊನೆಯದಾಗಿ ನಿಮ್ಮ ಉದ್ಯಮ ಆಗಿರ್ಬೋದು, ಕಾರ್ಯಕ್ರಮ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ಉದ್ಯಮದಲ್ಲಿ ನನಗೆ ಗೊತ್ತಿರಂಗೆ ನನಗೆ ಶೃಂಗೇರಿನಲ್ಲಿ ಇದುವರೆಗೂ ಯಾವುದು ಏನೋ ಪ್ರಾಬ್ಲಮ್ ಇಲ್ಲ. ಎಲ್ಲರೂ ಹೊಸ ಒಂದು ಉದ್ಯಮ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ಗೆ ಗೊತ್ತಿರಂಗೆ ನನ್ನ ಎಕ್ಸ್ಪೆಕ್ಟೇಷನ್ಗೂ ಮೀರಿ ಕೆಲಸಗಳು ನಡೀತಾ ಇದ್ದಾವೆ. ಸೊ ಇನ್ನು ನಿಮ್ಮ ನಿಮ್ಮ ಮಾಧ್ಯಮಗಳ ಮುಖಾಂತರ ಕೂಡ ನನಗೆ ತುಂಬಾ ಹೆಲ್ಪ್ ಆಗಿದೆ. ಸೊ ಇನ್ ಮುಂದೆನೂ ನಾನು ಅದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಆಮೇಲೆ ಅದೇ ನಮ್ಮ ಕುಂಬಾರ ಸಮುದಾಯ ಅಂದ್ರೆ ದಯವಿಟ್ಟು ನಾನು ಈ ನಿಮ್ಮ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಈ ಕಾರ್ಯಕ್ರಮಕ್ಕೆ ಏನ್ ನಮ್ಮ ಸೆಪ್ಟೆಂಬರ್ 7ನೇ ತಾರೀಕು ಕಾರ್ಯಕ್ರಮ ನಡೀತಾ ಇದೆ, ದಯವಿಟ್ಟು ನಮ್ಮ ಕುಲಬಾಂಧವರೆಲ್ಲರೂ ಕೂಡ ಭಾಗವಹಿಸಿ ಮುಂದೆ ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರನಾದ್ರೂ ನಾವು ಏನಾದ್ರೂ ಹೊಸತನವನ್ನು ಮಾಡಿ ಅವರಿಗೆ ನಮ್ಮ ಕುಂಬಾರ ಸಮುದಾಯ ಎಲ್ಲಿ ನಿಂತಿದೆ, ಮುಂದೆ ನಾವು ಏನಾಗ್ಬೇಕು ಅನ್ನೋದನ್ನ ತೋರಿಸ್ಕೊಳ್ಳೋಣ. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಭಾಗವಹಿಸಿ ಎಲ್ಲರೂ ಕೂಡ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ನಾವೇನ್ ಮಾಡ್ತಾ ಇದೀವಲ್ಲ, ಅದರಲ್ಲಿ ಪ್ರತಿಯೊಬ್ಬರು ಪಾರ್ಟಿಸಿಪೇಷನ್ ಮಾಡ್ಬೇಕು. ನೀವು ನಿಮ್ಮ ಮಕ್ಕಳು ಕೂಡ ಪಾರ್ಟಿಸಿಪೇಷನ್ ಮಾಡಿ ಈ ಕಾರ್ಯಕ್ರಮ ಚಂದಗಾಣಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಚಂದ್ರಶೇಖರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಹೊಸದಾಗಿ ಏನು ಗಿಫ್ಟ್ ಸೊಲ್ಯೂಷನ್ ಅನ್ನುವ GS traders ಅನ್ನುವ ಸಂಸ್ಥೆಯನ್ನು ಕಟ್ಟಿದ ವಿಚಾರ, ಯಾವ ರೀತಿಯಾಗಿ ಉದ್ಯಮ ನಡೀತಾ ಇದೆ, ಬೆಂಗಳೂರಿನ ಅನುಭವ ನಿಮ್ಗೆ ಎಷ್ಟು ಅನುಕೂಲವಾಗಿದೆ, ನಿಮ್ಮಲ್ಲಿ ಸಿಗುವಂತಹ ಸೌಲಭ್ಯಗಳು ಯಾವುವು, ಜೊತೆಗೆ ಕುಂಬಾರ ಯುವ ಇದು ವೇದಿಕೆಯಿಂದ ಯಾವ ರೀತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಸಾಂಸ್ಕೃತಿಕ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೆಯುತ್ತೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ನಿಮಗೆ.
ನೋಡಿದ್ರಲ್ಲಿ ವೀಕ್ಷಕರೇ, ಇದು GS traders Menase ಇದರ ಮಾಲೀಕರು ಹಾಗೆ ಕುಂಬಾರ ಯುವ ವೇದಿಕೆ ಶೃಂಗೇರಿ ಇದರ ಅಧ್ಯಕ್ಷರಾಗಿರುವಂತಹ ಎಸ್ ಚಂದ್ರಶೇಖರ್ ಮೆಣಸೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರುತ್ತೆ. ನಮಸ್ಕಾರ.